Hi, hello, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಹಾಗೆ ಇದು ಬಂದು ಮನೇಲಿ ಬೇಜಾರು ಅಂತ ತೋಟದ ಕಡೆ ಹೊರಟಿದ್ವಿ. ಸೊ ಆ ಒಂದು ಕ್ಲಿಪ್ಪಿಂಗ್ಸ್ ಆಗಿರುತ್ತೆ. ಸೊ ಓಕೆ ಗೈಸ್, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡ್ಕೊಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂದರೆ ಇಲ್ಲಿ ನಮ್ಮ ತೋಟದ ಪಕ್ಕ ಒಂದು ತೋಟ ಮಾಡ್ತಾಯಿದ್ರು, ಇತ್ತೀಚೆಗೆ ಬಿಟ್ಬಿಟ್ಟಿದ್ದಾರೆ ಅದೆಲ್ಲ. ಸೊ ಬೇಡದೇ ಇರೋ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿದೆ. ಸೊ ಅದರಲ್ಲೂ ಇದು ಒಂದಾಗಿತ್ತು. ಅಂದರೆ ಇದು ಬಂದು ಮುಟ್ಟಿದರೆ ಮುನಿ ಅಂತ ನಾವು ನಮ್ಮ ಕಡೆ ಕರೀತಾರೆ. ಸೊ ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ಸೊ ನಮ್ಮ ಕಡೆ ಈ ಥರನೇ ಕರೆಯೋದು. ಅದು ಮುಟ್ಟಿದ ತಕ್ಷಣ ಮುದುರ್ಕೊಬಿಡುತ್ತಲ್ಲ, ಆದ್ದರಿಂದ ಅದ್ರ ಜೊತೆ ಆಟ ಆಡ್ತಾಯಿದ್ರು ಮಕ್ಕಳು. ಆಟ ಆಡಿಕೊಂಡು ಹಾಗೆ ತಾತ ಬಲೆ ಬಿಡ್ತೀನಿ ಅಂತ ಹೊರಟಿದ್ರು, ಬಲೆ ಎತ್ಕೊಂಡು. ನಾವು ಬರ್ತೀವಿ ಅಂತ ಅಂದ್ಬಿಟ್ಟು ನಾವೂ ಹಿಂದೆ ಹೋದ್ವಿ. ಮಕ್ಕಳು ಚೆನ್ನಾಗಿ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡಿದ್ರು. ಹಾಗೆಯೇ ಆ ಕಡೆ ತಾತ ಇದ್ಕೊಂಡು ನೀರಲ್ಲಿ ಇಳಿಬೇಕು, ನಾವು ಆ ಕಡೆ ಹೋಗ್ತೀವಿ, ನೀವು ಹೋಗ್ರಿ, ವಾಪಸ್ ಹೋಗ್ರಿ, ಆ ಕಡೆ ಶೆಡ್ ಹತ್ರ ಹೋಗಿ ಕುತ್ಕೊ ಹೋಗ್ರಿ ಅಂತಂದರು. ಅದಕ್ಕೋಸ್ಕರ ನಾವು ಒಂಚೂರು ಮುಂದೆ ಹೋಗೋಣ, ಆ ಕಡೆ ಎಲ್ಲ ಓಡಾಡ್ಕೊ ಬರೋಣ ಅಂತಂದ್ಬಿಟ್ಟು ನಾವು ಹೊರಟಿದ್ವಿ. ಅಂದರೆ ತಾತ ಇನ್ನು ನೀರೊಳಗಡೆ ಇಳಿದ್ರೆ ಇನ್ನು ಇವರು ಅದೇ ಕೆಲಸ ಮಾಡ್ತಾರೆ, ನೀರೊಳಗಡೆ ಇಳಿತಾರಲ್ಲ, ಅದಕ್ಕೋಸ್ಕರ ತಾತ ನಮ್ಮನ್ನು ಇತ್ತೆ ಕಳಿಸ್ಬಿಟ್ಟು ಹೋಗಿ ಬಲೆ ಬಿಡೋಣ ಅಂತಂದ್ಬಿಟ್ಟು ತಾತ ಪಾಡಿಗೆ ತಾತ ಹೋದರು. ನಮ್ಮ ಪಾಡಿಗೆ ನಾವು ಈ ಕಡೆ ಕೆರೆ ಕಡೆ ಹೋಗೋಣ ಅಂತಂದ್ಬಿಟ್ಟು ಹೊರಟ್ವಿ. ಸ್ವಲ್ಪ ನಿಯರೇ ನಮಗೆ ಇರೋದು ಅಂತಂದರೆ, ಅಂದರೆ ಈ ಏರ್ಪೋರ್ಟ್ಗೂ ನಮಗೂ ಈ ಕೆರೆ ಒಂದು ಅಡ್ಡ ಅಷ್ಟೇ. ಈ ಒಂದು ಕೆರೆ ದಾಟಿ ಆ ಕಡೆ ಹೋದರೆ ಏರ್ಪೋರ್ಟು, ಈ ಕಡೆ ಬಂದರೆ ನಮ್ಮ ತೋಟ ಅಷ್ಟೇ ಡಿಫ್ರೆನ್ಸ್ ಏರ್ಪೋರ್ಟ್ಗೂ ನಮ್ಮ ತೋಟಕ್ಕೂ. ಇವಳು ನೋಡಿ ಕಾಲಿಗೆ ಅಂದರೆ ಮಣ್ಣು, ಚಪ್ಪಲಿಗೆ ಮಣ್ಣಾಗಿತ್ತು ಅಂತೆಲ್ಲ ಕೊಡ್ಕೊಂಡು ಹಾಕ್ಕೊಂಡು ಹಳ್ಳ ದಿಣ್ಣೆನಲ್ಲೆಲ್ಲ ಇದ್ದು ಬಿದ್ದು ಓಡಾಡಿಕೊಂಡು ಹೋದ್ವಿ ಬಂದ್ವಿ ಹಂಗೇನೆ. ಸೊ ಅಂದರೆ ಮುಂಚೆ ಈ ಕಡೆ ಎಲ್ಲನೂ ರೋಸ್ಗಳು ಆ ಥರ ಎಲ್ಲ ಹಾಕ್ತಾಯಿದ್ರು, ಇತ್ತೀಚೆಗೆ ಹಾಕೋದಿಲ್ಲ. ಯಾಕಂತಂದರೆ ಇದು ಒಂದು ಸ್ವಲ್ಪ ಒಂಚೂರು ಮುಂದೆ ಹೋದ್ರೇ ನೀರು ಕೆರೆ ಅಲ್ಲ, ಮಳೆ ಸೀಸನ್ ಬಂತು ಅಂದರೆ ಈ ಕಡೆ ಎಲ್ಲ ಬಂದು ನಿಂತ್ಕೊಂಡ್ಬಿಡುತ್ತೆ. ಗಿಡಗಳೆಲ್ಲ ಮುಚ್ಚೋಗ್ಬಿಟ್ಟಿತ್ತು ಹೋದ ವರ್ಷ. ಸೊ ಸುಮ್ಮನೆ ಇನ್ನು ಗಿಡಗಳು ನೋಡೋದಕ್ಕಾಗಲ್ಲ ಏನಿಲ್ಲ ಅಂತ ಅಂದ್ಬಿಟ್ಟು ಇತ್ತೀಚೆಗೆ ಈ ಕಡೆ ಹಾಕಲ್ಲ, ರೋಸ್ಗಳೆಲ್ಲ ಹಾಕಲ್ಲ.
ಏನಾದರೂ ಒಂದು 2 ತಿಂಗಳು 3 ತಿಂಗಳು ಬೆಳೆ ಏನಾದರೂ ಇರುತ್ತಲ್ಲ, ಆ ಥರ ಹಾಕ್ಕೋತಾರೆ ಅಷ್ಟೇ. ಸೊ ಅದೇ ರೀತಿಯೇ ಈ ಕಡೆ ಎಲ್ಲನೂ ಒಂಥರ ನೋಡಲಿಕ್ಕೇ ಒಂಥರ ಚೆನ್ನಾಗಿ ಕಾಣಿಸ್ತೈತಲ್ಲ. ಇದೆಲ್ಲನೂ ನೀರೇ, ಅದರಲ್ಲಿ ನೀರಲ್ಲಿ ಎಲ್ಲ ಹುಲ್ಲುಗಳು ಬೀಳ್ಕೊಂಡಿದೆ ಅಷ್ಟೇ. ನೋಡಿ ತಾತ ಏನು ಇದರಲ್ಲಿ ಇಳ್ಕೊಂಡು ಹೋಗ್ತಾರೆ, ನೀರಲ್ಲಿ ಹೋಗ್ತಾ ಐತೆ. ಅಂದರೆ ಆ ಕಡೆ ಬಲೆ ಹಾಕಿದ್ರೆ ಮೀನುಗಳೇನೋ ಸಿಗುತ್ತೆ ಅಂತ ಅಂದ್ಬಿಟ್ಟು ಆ ಕಡೆ ಹೋಗ್ತಾ ಇದ್ದಾರೆ. ಬಲೆ ಹಾಕಿ ಬಂದರು ಅದೇನೋ ಮೀನು ಬಿದ್ದಿತ್ತೋ ಏನೋ ಗೊತ್ತಿಲ್ಲ, ನಾವು ಕೇಳೋದಕ್ಕೂ ಹೋಗಲಿಲ್ಲ. ಏನೋ ಮಾರ್ಕೋಬೋದೇನೋ ಅನ್ಕೊತೀನಿ, ತಗೊಬರಲ್ಲ ಮನೆಗೂ. ಇನ್ನೇನಾದರೂ ಬಿತ್ತು ಅಂದರೆ ಯಾರಿಗಾದ್ರೂ ಏನಾದರೂ ಕುಟ್ಕೋತಾರ ಏನೋ ಗೊತ್ತಿಲ್ಲ, ಹಾಕ್ಲಿಕ್ಕೆ ಅಂತ ಹೋಗ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾವು ಅಲ್ಲಿ ಕೆರೆ ಕಡೆ ಹೋಗಿದ್ರೆ ಅಲ್ಲೊಂದು ಅಜ್ಜಿ ಅಂತು, ಈ ಕಡೆ ಎಲ್ಲ ಮಕ್ಕಳನ್ನೆಲ್ಲ ಕರ್ಕೊಂಬರ್ಬಾರ್ದಮ್ಮ, ನೀರು ಕಡೆ ಬರಬಾರ್ದು ಮಕ್ಕಳನ್ನ ಕರ್ಕೊಂಡು, ನಿಮಗೆ ಗೊತ್ತಾಗಲ್ಲ ಏನೂ ಇಲ್ಲ ಕರ್ಕೊಂಬಂದ್ಬಿಡ್ತೀರಾ ಅಂತ ಅಜ್ಜಿ ಅಂತ ಇತ್ತು. ಸುಮ್ಮನೆ ಇನ್ನು ಅಷ್ಟೆಲ್ಲ ಹೇಳಿದ್ಮೇಲೆ ಇನ್ನು ನಾವು ಯಾಕೆ ಅಲ್ಲಿರೋದು ಅಂತಂದ್ಬಿಟ್ಟು ನಾವು ಸಹ ಹಂಗೆ ರಿಟರ್ನ್ ಆದ್ವಿ. ಅಂದರೆ ಏನೋ ಗೊತ್ತಿಲ್ಲ, ನೀರು ಕಡೆ ಅದು ನಮ್ಮ ಕಡೆ ಹೇಳೇ ಹೇಳ್ತಾರೆ, ಈ ಹೊಸ ನೀರು ಬಂದಿರೋ ಕಡೆನೂ ಮಕ್ಕಳನ್ನ ಬಿಡಲ್ಲ, ನೀರಿರೋ ಕಡೆನೂ ಅಷ್ಟೊಂದು ಬಿಡಲ್ಲ. ಅದೇ ಥರ ಅಜ್ಜಿ ಅಂತು. ಇನ್ನು ಅಜ್ಜಿ ಹೇಳಿದ್ಮೇಲೂ ನಾವು ಅಲ್ಲಿರೋದು ತಪ್ಪಲ್ಲ, ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಒಂದೆರಡು ನಿಮಿಷ ನೋಡ್ಕೊಂಡು ಹೊರ್ಟು ಬಂದುಬಿಟ್ವಿ. ಬರ್ತಾ ದಾರಿಯಲ್ಲಿ ನನ್ನ ಮಗಳಿಗೆ ಏನೇನು ಕಾಣುತ್ತೆ ನೋಡಿ, ಏನೆಲ್ಲ ಕಾಣಿಸುತ್ತೆ. ಇದೇನೋ ಸಣ್ಣದೊಂದು ಇರುವೆ ಬಿದ್ದಿದ್ರೆ ಮಿಮಿ ಬಿದ್ದೈತೆ ಮಿಮಿ ಬಿದ್ದೈತೆ ಅಂತ ತೋರಿಸ್ಕೊಂಡು ನಿಂತಿದ್ದಾಳೆ. ಸೊ ಏನೋ ಅದು ನೋಡೋಣ ಅಂತ ನೋಡಿದ್ರೆ ಸಣ್ಣದೊಂದು ಹುಳ ಅಷ್ಟೇ. ಸೊ ಏನು ಕಾಣದೇ ಇದ್ದರೆ ಇಂಥ ಹುಳಗಳು ಚೆನ್ನಾಗಿ ಕಾಣುತ್ತೆ ಇವಳಿಗೆ. ಸೊ ಅಲ್ಲಿಂದ ನೋಡಿಕೊಂಡು ಹೊರ್ಟು ಬಂದ್ವಿ. ಪಾಪ ಇದರಲ್ಲಿ ಮಣ್ಣು ಹೊಸ್ದಾಗಿ ಮಣ್ಣು ಹಾಕ್ಸಿದ್ದಾರೆ ಈ ಕಡೆ ಎಲ್ಲ, ಹಳ್ಳ ದಿಣ್ಣೆ ಜಾಸ್ತಿ ಓಡಾಡೋಕ್ಕೆ ಆಗಲ್ಲ ಅಂತ ಇದರಲ್ಲಿ ಏನು ಚೆನ್ನಾಗಿ ನಡ್ಕೊಂಡು ಬರ್ತಾ ಇದ್ದಾಳಂದರೆ ಕೈ ಹಿಡ್ಕೊಳ್ದೆ ನಡ್ಕೊಂಡು ಬರ್ತಾ ಇದ್ದಾಳಲ್ಲ, ಒಂಥರ ಖುಷಿ, ಎಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದಾಳೆ ನೋಡ್ರಿ. ಸೊ ಅದಾದಮೇಲೆ ಇವ್ರು ಬಂದು ಈ ಕಡೆ ಬಂದು ಸಣ್ಣ ಸಣ್ಣದು ಅದು ಸಸಿ ಇದೆಯಲ್ಲ, ಅದು ಬಂದು ನವಿಲು ಕೋಸು ಏನೋ ಹಾಕಿದ್ದಾರೆ ತೋಟಕ್ಕೆ. ಸಣ್ಣ ಬೀಜ ಹಾಕೋದು, ಸಣ್ಣ ಬೀಜದಿಂದ ಮತ್ತೆ ಅದು ದಪ್ಪ ಗಡ್ಡೆ ಆಗುತ್ತೆ ಒಂಥರ. ಮುಂಚೆ ನನಗೆ ಗೊತ್ತೇ ಇರಲಿಲ್ಲ ಅದು. ನಾನು ಯಾವ ಥರ ಅಂದ್ಕೊಂಡಿದ್ದೆ ಅಂದರೆ ಈ ಆಲೂಗಡ್ಡೆ ಬರುತ್ತಲ್ಲ ಆ ಥರನೇನೋ ನವಿಲು ಕೋಸು ಮೋಸ್ಟ್ಲಿ ಆ ಥರ ಬೆಳೆಯೋದು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಗೊತ್ತಿರಲಿಲ್ಲ ಬೀಜದಿಂದ ಅದು ಬಂದು ಕಾಲಿಫ್ಲವರ್ ಮತ್ತು ಅದು ಕ್ಯಾಬೇಜು ಕಾಲಿಫ್ಲವರ್ ಎಲ್ಲ ಬರುತ್ತಲ್ಲ ಆ ಥರ ಅದು ಒಂದು ಬೆಳೆ ಅಂತ ಅಂದ್ಕೊಂಡಿರಲಿಲ್ಲ, ನಿಜ ಗೊತ್ತಿರಲಿಲ್ಲ ಆ ಥರ. ಮುಂಚೆ ನಾನು ಆ ಥರ ಅಂದ್ಕೊಂಡಿದ್ದೆ. ಇವರು ಇಲ್ಲಿ ಮದುವೆ ಆಗಿ ಬಂದಮೇಲೆ ಗೊತ್ತಾಗಿದ್ದು ನವಿಲು ಕೋಸು ಇದೇ ಥರನೇ ಬಿಡೋದು ಅಂತ ನಾನು ಅಂದ್ಕೊಂಡೆ. ಇನ್ನೂ ತಿಳಿಯೋದು ತುಂಬ ಇದೆ ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ಸೊ ಅಲ್ಲಿಂದ ಒಂಚೂರು ಹೂ ಗಿಡ ಒಂದೇ ಒಂದು ಗಿಡದಲ್ಲಿ ಚೆನ್ನಾಗಿ ಹೂವಾಗಿತ್ತು. ಆ ಹೂವು ಎಲ್ಲ ಕಿತ್ಕೋತಾ ಇದ್ದಾರೆ ಆಟ ಆಡಲಿಕ್ಕೆ ಅಂತ ಅಂದ್ಬಿಟ್ಟು. ಸೊ ಹೂವೆಲ್ಲ ಕಿತ್ಕೊಂಡು ಈ ಕಡೆ ಬಂದು ಕುತ್ಕೊಂಡ್ರೆ ನೋಡಿದ್ರೆ ಬಟ್ಟೆಗೆಲ್ಲ ಮುಳ್ಳಾಗ್ಬಿಟ್ಟಿತ್ತು. ಓಡಾಡಬೇಕಾದ್ರೆ ಚೆನ್ನಾಗಿ ಒಣಗಿತ್ತಲ್ಲ ಗಿಡಗಳೆಲ್ಲನೂ, ಓಡಾಡಬೇಕಾದ್ರೆ ಗಿಡ ಅಂದರೆ ಬಟ್ಟೆಗೆಲ್ಲ ಮುಳ್ಳಾಗಿತ್ತು. ಕುತ್ಕೊಂಡು ತೆಕ್ಕೊಂಡು ಕುತ್ಕೊಂಡಿದ್ವಿ. ಇಲ್ಲಿ ತಾತನೂ ನೀರು ಕಟ್ಟಲಿಕ್ಕೆ ಗಿಡಕ್ಕೆ ನೀರು ಕಟ್ಟಬೇಕು ಅಂತಂದ್ಬಿಟ್ಟು ನೀರೆಲ್ಲ ಬಿಡ್ತಾ ಇದ್ದಾರೆ. ಅವ್ರು ಕೆಲಸ ಮಾಡೋಕ್ಕೆ ಅಂತ ಬಿಟ್ಟರೆ ಇವ್ರು ಇವ್ರ ಕೆಲಸ ಮಾಡ್ಕೊತಾ ಇದ್ದಾರೆ.
ಅಂದರೆ ನಮಗೆ ಗೊತ್ತಿರಲಿಲ್ಲ, ಐಡಿಯಾನೂ ಇರಲಿಲ್ಲ ಈ ಥರ ಆಗುತ್ತೆ ಅನ್ನೋ ಥರ ಇದ್ದಿದ್ದಿದ್ರೆ ಒಂದೊಂದು ಜೊತೆ ಬಟ್ಟೆ ಆದರೂ ಎಕ್ಸ್ಟ್ರಾ ತೊಗೊಂಬರ್ತಾಯಿದ್ವಿ. ಬಟ್ ಬಟ್ಟೆ ಏನೋ ತೊಗೊಂಡು ನಾನು ಸುಮ್ಮನೆ ತೋಟದ ಕಡೆ ಹೋಗಿ ಓಡಾಡ್ಕೊಂಬರೋಣ ಅಂತ ನಾವು ಬಂದಿದ್ದು. ಬಟ್ ನೋಡಿದ್ರೆ ನೀರು ಬಿಟ್ಟರು, ನೀರಲ್ಲೆಲ್ಲ ಚೆನ್ನಾಗಿ ಆಡಿಕೊಂಡು ಬಟ್ಟೆ ಎಲ್ಲ ನೆನೆಸ್ಕೊಂಡು, ಅಂದರೆ ಬಿಸಿಲು ಬೇರೆ ಇರಲಿಲ್ವ ಆ ಟೈಮು, ಮೋಡ ಥರ ಆಗಿತ್ತು. ಆ ಮೋಡದಲ್ಲೇ ಆಡ್ತಾಯಿದ್ರು. ನೀರೊಂದು ಸ್ವಲ್ಪ ಬೆಚ್ಚಗಿದ್ವು, ಅಂದರೆ ಬೋರು ಇಂದ ಬರ್ತಾಯಿದ್ದಿದ್ದಲ್ಲ, ಒಂಚೂರು ಬೆಚ್ಚಗಿತ್ತು. ನೀರೇನು ಕೋಲ್ಡ್ ಇರಲಿಲ್ಲ. ಚೆನ್ನಾಗಿ ಆಡ್ಕೊಂಡಿದ್ರು, ನೀರಲ್ಲಿರೋವರೆಗೂ ಚೆನ್ನಾಗಿ ಆಡ್ತಾಯಿದ್ರು. ಈಚೆ ಬಂದಮೇಲೆ ಫುಲ್ ನಡ್ಗೋದಕ್ಕೆ ಶುರು ಮಾಡಿದ್ರು. ಬಟ್ಟೆ ಬೇರೆ ತೊಗೊಂಬಂದಿಲ್ಲ, ನನಗೆ ಭಯ ಆಗೋಯ್ತು, ಏನೋ ಮನೆಗೆ ಹೋಗೋದ್ರೊಳಗಡೆ ಏನಾದರೂ ನೆಗಡಿ ಗಿಗಡಿ ಸ್ಟಾರ್ಟ್ ಆಗಿಬಿಟ್ರೆ ಏನು ಮಾಡೋದು ಅಂತಂದ್ಬಿಟ್ಟು ಭಯದಲ್ಲೇ ಫಾಸ್ಟ್ ಫಾಸ್ಟಾಗಿ ಹೋದೆ ನಾನೇನೋ. ಹೋಗಿದ ತಕ್ಷಣ ಮನೆಗೆ ಹೋಗಿದ ತಕ್ಷಣ ಒಂದು ಸಿರಪ್ ಒಂಚೂರು ಹಾಕಿ ಅವಳಿಗೆ ಡ್ರೆಸ್ ಚೇಂಜ್ ಮಾಡಿದೆ, ಸರಿ ಹೋಯಿತು. ಯಾವುದೇ ಥರ ಕೋಲ್ಡ್ ಆಗಲಿಲ್ಲ ಪಾಪ ಯಾರಿಗೂ, ಇವಳಿಗೂ ಇವ್ರಿಗೂ ಆಗಲಿಲ್ಲ, ಇವಳಿಗೂ ಆಗಲಿಲ್ಲ. ಸೊ ಸರಿ ಬಿಡು, ಆಡ್ಕೊತಾ ಇದ್ದಾರೆ, ಎಲ್ಲಾದರೂ ಆಡ್ಕೊಡ್ಲಿ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಅಂದರೆ ಒಂದೊಂದು ಜೊತೆ ಬಟ್ಟೆ ತೊಗೊಂಡೋಗಿದ್ದಿದ್ರೆ ಒಂಥರ ನಮಗೂ ಒಂದು ಸ್ವಲ್ಪ ನೆಮ್ಮದಿ ಅಂತ ಅನ್ನಿಸ್ತಿತ್ತು. ಬಟ್ ಗೊತ್ತಿರಲಿಲ್ವಲ್ಲ, ಏನು ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಆಡಿಕೊಂಡು ಚೆನ್ನಾಗಿ ಫುಲ್ಲು ಎಂಜಾಯ್ ಮಾಡಿಕೊಂಡು ನೀರಲ್ಲಿ ಇದ್ದಾರೆ. ನೀರು ಅಂದರೆ ಮಕ್ಕಳಿಗೆ ವಿಪರೀತ ಹುಚ್ಚು, ಅಂದರೆ ಇಷ್ಟನೇ ಅಲ್ವ ಎಂಥವ್ರಿಗೂ, ಎಂಥ ಮಕ್ಳಿಗೂ ಅಷ್ಟೇ ನೀರು ಅಂದರೆ ತುಂಬಾ ಇಷ್ಟ. ನೀರಲ್ಲಿ ಆಡಬೇಕು ಅಂದರೆ ಇಷ್ಟ ಜಾಸ್ತಿ. ಅದರಲ್ಲೂ ಇವಳಿಗೆ ಅಂತ ಸಖತ್ ಇಷ್ಟ. ನೀರು ನೋಡಿದ್ರೆ ಸಾಕು, ಎಲ್ಲಾದರೂ ನೀರು ಹರಿಯೋ ಥರ ಇತ್ತು ಅಂದರೆ, ನೀರು ಕಾಣಿದ್ರೆ ಸಾಕು, ಅಲ್ಲಿ ಹೋಗೋಣ ಅಲ್ಲಿ ಹೋಗೋಣ ಅಂತ ಕೇಳ್ತಾನೆ ಇರ್ತಾಳೆ. ಖುಷಿ ಜಾಸ್ತಿ ನೀರಲ್ಲಿ ಆಡಬೇಕು ಅಂದರೆ ಇವಳಿಗೆ. ಸೊ ನಮ್ಮ ಪುಣ್ಯಕ್ಕೆ ಮನೆಗೆ ಹೋಗೋವರೆಗೂ ಏನೂ ಆಗಲಿಲ್ಲ, ಕೋಲ್ಡು ಕಫ್ ಆ ಥರ ಏನೂ ಆಗಲಿಲ್ಲ. ಬಿಸಿಲಿದ್ದಿದ್ರೆ ಒಂಚೂರು ಭಯ ಇರ್ತಿರ್ಲಿಲ್ಲ, ಬಿಸಿಲು ಬೇರೆ ಇಲ್ವಲ್ಲ, ಒಂಥರ ಮೋಡದ ಬೇರೆ ಆಗಿತ್ತು. ಆ ಮೋಡದಲ್ಲಿ ಹೆಂಗಪ್ಪ ಏನೋ ಅಂತ ಅಂದ್ಕೊಂಡು ಸುಮ್ಮನೆ ಭಯ ಪಟ್ಕೊಂಡಿದ್ದೆ. ಫೈನಲಿ ಅವಳಿಗೆ ಪಾಪ ಏನೂ ಆಗಲಿಲ್ಲ. ಸೊ ಅಲ್ಲಿಂದ ಅವ್ರು ಏನು ಮಾಡ್ತಾಯಿದ್ದಾರೆ ಅನ್ನೋದೇ ಅವ್ರುಗಳ್ಗೇ ಪಾಪ ಅರಿವಿಲ್ಲ ಪಾಪ ಮಕ್ಕಳಿಗೆ. ಆಡೋವಾಗ ಬಟ್ಟೆ ನೆನೆಯೋದು ಗೊತ್ತಾಗಲಿಲ್ಲ. ಹೋಗೋಣ ಬನ್ನಿರಿ ಅಂತಂದರೆ, ಆಂಟಿ ಬಟ್ಟೆ ನೆಂದು ಆಂಟಿ ಆರಿಸ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇರಿಸ್ಕೊಂಡ್ರು. ಸರಿ ಅಂತಂದ್ಬಿಟ್ಟು ಅಲ್ಲೇ ಇದ್ದು ಒಂದು ಸ್ವಲ್ಪ ಬಟ್ಟೆ ಆರಿಸ್ಕೊಂಡು ನಾವುಗಳು ಮನೆ ಕಡೆ ಹೊರಡೋಣ ಅಂತಂದ್ಬಿಟ್ಟು ಹೊರಟ್ವಿ. ಸೊ ಪಾಪ ಫೈನಲಿ ಚೆನ್ನಾಗಿ ಆಡ್ತಾಯಿದ್ದು ಮಕ್ಳಿಗೆ, ಚೆನ್ನಾಗಿ ಆಡ್ಕೊಳ್ಳಿ ಅಂತಂದ್ಬಿಟ್ಟು ಬಿಟ್ಟಿದ್ದೆ ಅವ್ರುಗಳ ಪಾಡಿಗೆ ಅವ್ರುಗಳನ್ನ.
ಪಾಪ ಮಕ್ಕಳೆಲ್ಲ ಆಡಿದ್ದು ಆಯಿತು. ಸೊ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ನಾವು ಸಹ ಅಲ್ಲಿಂದ ಹೊರ್ಟು ಬಂದ್ವಿ. ಅಲ್ಲಿಂದ ಹೊರ್ಟು ಬರಬೇಕಾದ್ರೆ ಮನೆಗೆ ಬಂದ್ವಿ. ಅಮ್ಮ ಇದ್ಕೊಂಡು ಬೆಲ್ಲ ಮಾಡಿಕೊಡು, ಬೆಲ್ಲ ಪಚ್ಚಿ ಬೆಲ್ಲ ಪಚ್ಚಿ ಅಂತ ಕೇಳ್ತಾ. ಅವಳು ಒಬ್ಬಟ್ಟು ಅಂತಂದರೆ ಅಷ್ಟು ಹೇಳೋದಕ್ಕೆ ಬರ್ತಿರ್ಲಿಲ್ಲ, ಅವಳು ಅದೇ ಥರನೇ ಕೇಳ್ತಾ ಇದ್ದಿದ್ದು. ಸೊ ಮಗು ಕೇಳ್ತಾ ಇದ್ದೆ ಬಿಡು ಮಾಡಿಕೊಡೋಣ, ಹಾಗೆ ನಮಗೂ ತುಂಬ ದಿನ ಆಗಿತ್ತು ಮಾಡಿ ಮಾಡಿ ತಿನ್ನೋ ಥರ ಆಗಿತ್ತು ನಮ್ಗಳ್ಗೂ. ಸರಿ ಮಾಡೋಣ ಅಂತಂದ್ಬಿಟ್ಟು ಒಬ್ಬಟ್ಟಿಗೆ ಅಂತಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ಇಲ್ಲಿ ಬೇಳೆ ಅಂದರೆ ಒಬ್ಬಟ್ಟು ಸಾಂಬಾರು ಅಂದರೆ ನನಗಿಷ್ಟ, ಇವ್ರಿಗೆ ನಮ್ಮ ಮನೆಯವ್ರಿಗೆ ಒಬ್ಬಟ್ಟು ಸಾಂಬಾರಲ್ಲಿ ಅಷ್ಟು ತಿನ್ನಲ್ಲ. ಅದಕ್ಕೋಸ್ಕರ ಬೇಡ ಸುಮ್ಮನೆ ಯಾಕೆ ಒಂಚೂರು ಜೀರಿಗೆ ರಸಮ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಈ ಕಡೆ ಜೀರಿಗೆ ರಸಮ್ಗೆ ಇಟ್ಕೊಂಡಿದ್ದೀನಿ. ಒಂಚೂರು ಬಾಣಲಿ ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಹಾಗೆ ಎಲ್ಲ ಇದು ಬೇಳೆ ಏನು ಬೇಯಿಸ್ಕೊಂಡು ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಸಹ ಎಲ್ಲ ಫುಲ್ಲು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಅಂದರೆ ನುಣ್ಣಗೆ ರುಬ್ಕೋತಾ ಇದ್ದೀನಿ. ಸೊ ಇದಾದಮೇಲೆ ಇತ್ತೀಚೆಗೆ ಎಲ್ಲ ಆಗಂದರೆ ಎಲ್ಲ ಒಳ್ಕಲ್ಲಲ್ಲೇ ರುಬ್ಕೊಳ್ತಾ ಇದ್ದಿದ್ದು. ಇವಾಗ ಈ ಮಿಕ್ಸಿ ಬಂದು ಎಲ್ಲನೂ ಶಾರ್ಟಾಗಿ ಅಂದರೆ ಈಸಿಯಾಗಿ ಬೇಗ ಆಗೋದು ಇದೆ ಅಲ್ಲ, ಎಲ್ಲ ಮಿಕ್ಸಿಗಳಲ್ಲಿ ರೂಢಿ ಮಾಡ್ಕೊಂಬಿಟ್ಟಿದ್ದಾರೆ ಮಾಡ್ಕೊಳ್ಳೋದು. ನಾನು ಅಷ್ಟೇ, ನಾನು ಸುಮಾರು ವರ್ಷಗಳೇ ಆಗಿದೆ ಬಿಡಿ ನಾನು ರುಬ್ಬೋದು. ಅದೆಲ್ಲ ಕಲ್ಲು ಅದೆಲ್ಲ ಇಲ್ವಲ್ಲ ಈ ಕಡೆ ಎಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸಿಯಲ್ಲೇ ನಾನು ರೂಢಿ ಮಾಡ್ಕೊಂಬಿಟ್ಟಿದ್ದೀನಿ ಚೆನ್ನಾಗಿ. ಯಾವ ಥರ ಮಾಡಿದ್ರೆ ಮಿಕ್ಸಿಯಲ್ಲಿ ನುಣ್ಣಗಾಗುತ್ತೆ ಅದೊಂದು ಸ್ವಲ್ಪ ಐಡಿಯಾ ಚೆನ್ನಾಗಿ ಬಂದಿದೆ, ಅದಕ್ಕೋಸ್ಕರ ಮಿಕ್ಸಿಯಲ್ಲೇ ನಾನು ಮಾಡ್ಕೋತೀನಿ. ಅಂದರೆ ಮುಂಚೆ ಒಳ್ಕಲ್ಲಲ್ಲಿ ರುಬ್ಬಬೇಕಾದ್ರೆ ಬೇಳೆ ಬೇಯಿಸ್ಕೊಂಡು ಬೆಲ್ಲ ಪುಡಿ ಮಾಡ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ರುಬ್ಕೋತಾಯಿದ್ರು. ಸೊ ಈ ಮಿಕ್ಸಿಗೆ ಆ ಥರ ಮಾಡೋದಕ್ಕೋದ್ರೆ ಬೆಲ್ಲ ಅಲ್ಲಲ್ಲೇ ಉಂಟೆ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಹಂಗೆ ಮಾಡ್ಕೊಳ್ಳಲ್ಲ. ಬೇಳೆ ಬೇಯಿಸ್ಕೊಂಡು ಇನ್ನೇನು ಅದನ್ನು ಬಗ್ಸ್ಬೇಕು ಅನ್ನೋ ಟೈಮಲ್ಲಿ ನೀರೆಲ್ಲ ಬಗ್ಸಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಅದಕ್ಕೆ ಒಡೆದಾಕ್ಬಿಡ್ತೀನಿ, ಪುಡಿ ಮಾಡಿ ಒಡೆದಾಕಿ ಅದು ನೀರೆಲ್ಲ ಅಂದರೆ ಬೆಲ್ಲದ ಪಾಕ ಎಲ್ಲ ಬಿಟ್ಕೊಳ್ಳುತ್ತಲ್ಲ, ಬೆಲ್ಲ ಎಲ್ಲ ಕರಗಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ತೆಂಗಿನ ತುರಿ ಮತ್ತು ಏಲಕ್ಕಿ ಹಾಕ್ಕೊಂಡು ಇನ್ನು ಸ್ವಲ್ಪ ಸ್ವಲ್ಪ ಕೈ ಆಡಿಸ್ಕೊಂಡು ಆರಿಸ್ಕೊಳ್ಳೋದಕ್ಕೆ ಇಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ನೀರು ನೀರು ಥರ ಇರುತ್ತಲ್ಲ, ಆವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡ್ರೆ ಸರಿ ಹೋಗುತ್ತೆ. ಒಂದು ಇದರ ಅಂದರೆ ಒಂದು ನಾವು ಉಂಡೆ ಮಾಡೋ ರೀತಿಗೆ ಬರುತ್ತೆ ಚೆನ್ನಾಗಿ, ಫುಲ್ಲು ನುಣ್ಣಗನೂ ಆಗುತ್ತೆ, ಚೆನ್ನಾಗಿರುತ್ತೆ. ಮಾಮೂಲಿ ನಾವು ಕೈಯಲ್ಲಿ ರುಬ್ಬೋ ಥರನೇ ಇರುತ್ತೆ. ಸೊ ನಾನು ಆ ಥರ ಮಾಡ್ಕೊಂಬಿಡ್ತೀನಿ. ಹಾಗೆಯೇ ಇನ್ನೊಂದು ಟಿಪ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇದು ನಾವು ಬೇಳೆ ಎಲ್ಲ ಬೇಯಿಸ್ಕೊಂಡು ಅದೊಂದು ಸ್ವಲ್ಪ ಮಿಕ್ಸಿ ಜಾರಲ್ಲೇ ಆಗಿರ್ಬೋದು, ಇಲ್ಲ ಒಳ್ಕಲ್ಲಲ್ಲಿ ರುಬ್ಬಬೇಕಾದ್ರೆ ಆಗಿರ್ಬೋದು, ಸ್ವಲ್ಪ ಸ್ವಲ್ಪ ತೆಳ್ಳಗೆ ಆಗೋಯ್ತು ಅಂತಂದರೆ ನೀರು ನೀರು ಥರ ಆಯಿತು, ಒಂದು ಸ್ವಲ್ಪ ಉಂಡೆ ಮಾಡೋದಕ್ಕಾಗ್ತಾಯಿಲ್ಲ. ಉಂಡೆ ಮಾಡೋದಕ್ಕಾದ್ರೇ ಅಲ್ವಾ ಹಿಂಗೆ ತಟ್ಟಲಿಕ್ಕಾಗೋದು. ಉಂಡೆ ಮಾಡೋದಕ್ಕಾಗ್ತಾಯಿಲ್ಲ ಅನ್ನೋ ಥರ ಇತ್ತು ಅಂದರೆ ಒಂದು ಸ್ವಲ್ಪ ಅವಲಕ್ಕಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫುಲ್ಲು ನುಣ್ಣಗೆ ರುಬ್ಕೊಂಡು, ಇದು ನಾವು ಹೂರ್ಣ ಅಂತ ಹೇಳ್ತೀವಿ, ಆ ಸ್ಟಫಿಂಗಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಟ್ರೆ ಚೆನ್ನಾಗಿ ಅದು ಒಂದು ಹದಕ್ಕೆ ಬರುತ್ತೆ, ಉಂಡೆ ಕಟ್ಟೋ ಹದಕ್ಕೆ ಬರುತ್ತೆ ಅದು. ಸೊ ನಾವು ಆರಾಮಾಗಿ ಮಾಡ್ಕೋಬೋದು. ಅಂದರೆ ಹೂರ್ಣ ಏನಾದರೂ ಸ್ವಲ್ಪ ತೆಳ್ಳಗಾಗಿತ್ತು, ಉಂಡೆ ಕಟ್ಟಲಿಕ್ಕೆ ಆಗ್ತಿಲ್ಲ ಅಂತಂದರೆ ಅವಲಕ್ಕಿ ಪುಡಿ ಮಾಡಿಕೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟರೆ ಗಟ್ಟಿಯಾಗಿರುತ್ತೆ. ಆವಾಗ ಉಂಡೆ ಕಟ್ಕೊಂಡು ಆರಾಮಾಗಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಸೊ ಅದೇ ರೀತಿಯೇ ಯಾವಾಗಲಾದರೂ ಸ್ವಲ್ಪ ತೆಳ್ಳಗಾಗಿ ಆಗಿತ್ತು ಅಂದರೆ ನಾನು ಅದೇ ರೀತಿಯೇ ಮಾಡ್ಕೊತೀನಿ. ಸೊ ಅದಾದಮೇಲೆ ಇಲ್ಲಿ ರಸಮ್ಗೂ ಸಹ ನಾನು ಅಂದರೆ ಇದು ಜೀರಿಗೆ ರಸಮ್ ಮಾಡ್ಕೊಂಬಿಡೋಣ ಅಂತ ಹೇಳಿದ್ನಲ್ಲ, ಅದಕ್ಕೂ ಸಹ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಅದಕ್ಕೂ ಒಂಚೂರೆಲ್ಲ ಒಂಚೂರು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಬಿಟ್ರೆ ಅದು ಅದ್ರ ಪಾಡ್ಗೆ ಅದು ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ನಾನು ಇಲ್ಲಿ ಉಂಡೆ ಮಾಡಿ ಇಟ್ಕೊಬಿಡೋಣ ಅಂತಂದ್ಬಿಟ್ಟು ಉಂಡೆ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಒಬ್ಬೊಬ್ಬರೇ ಇರಬೇಕಂದ್ರೆ ಈ ಥರ ಈಸಿಯಾಗಿ ಮಾಡ್ಕೊಬೋದು. ಇಬ್ಬಿಬ್ರು ಇದ್ದರೆ ಟೆನ್ಷನ್ ಇರೋಲ್ಲ, ಒಬ್ಬರು ಉಂಡೆ ಮಾಡಿ ಒಸ್ಕೊಡ್ತಾರೆ, ಇನ್ನೊಬ್ಬರು ಸುಡ್ಲಿಕ್ಕೆ ಸರಿ ಹೋಗುತ್ತೆ. ಸೊ ಮನೇಲಿ ಒಬ್ಬೊಬ್ಬರೇ ಇರಬೇಕು ಅಂತ ಇರೋರಾದರೆ ಈ ಥರ ಮಾಡ್ಕೊಬೋದು, ಈಸಿಯಾಗಿ ಮಾಡ್ಕೊಬೋದು. ಅಂದರೆ ನಮಗೇನೆ ಒಂದು ಸ್ವಲ್ಪ ಐಡಿಯಾ ಬರುತ್ತಲ್ಲ, ಇಷ್ಟು ಮಾಡ್ಕೊಬೇಕು ಏನು ಅಂತಂದ್ಬಿಟ್ಟು. ಆ ಥರ ಉಂಡೆ ಮಾಡಿ ಇಟ್ಕೊಂಬಿಟ್ರೆ ಇಲ್ಲಿ ಅಂದರೆ ಹಿಂಗೆ ಒಸ್ಕೊಂಡು ಸುಡೋದಕ್ಕೆ ನಮ್ಗೆ ಮತ್ತೆ ಈಸಿ ಆಗುತ್ತೆ, ಒಸ್ಕೊಂಡು ಸುಡೋದಕ್ಕೆ ಸರಿ ಹೋಗುತ್ತೆ. ಉಂಡೆ ಮಾಡಿಕೊಂಡು ಒಸ್ಕೊಂಡು ಸುಡೋದಕ್ಕೆ ಒಂದು ಸ್ವಲ್ಪ ಗಡಿಬಿಡಿ ಅನಿಸ್ಬೋದೇನೋ. ಸೊ ಈ ಥರ ನಾನು ಎಲ್ಲ ಉಂಡೆ ಮಾಡಿ ಇಟ್ಕೊಂಬಿಟ್ಟು ಹೈ ಫ್ಲೇಮ್ ಇಟ್ಕೊಂಡೆ ಮತ್ತೆ ಸುಡಲಿಕ್ಕೆ ಟ್ರೈ ಮಾಡ್ತೀನಿ ನಾನು. ಅಂದರೆ ಬೇಗನೂ ಆಗುತ್ತೆ, ನಮಗೆ ರಿಸ್ಕ್ ಅನ್ಸೋದಿಲ್ಲ. ಕೆಲವ್ರಿಗೆ ಒಬ್ಬಟ್ಟು ತಟ್ಟಬೇಕು, ಒಸಿಬೇಕು, ಸುಡಬೇಕು ಅಂದ್ರೇ ಕೆಲವ್ರಿಗೆ ಆಗಲ್ಲ ಒಬ್ಬೊಬ್ಬರೇ ಇರಬೇಕಾದ್ರೆ. ಸೊ ಇದೊಂದು ನಾನು ಈ ಥರ ಒಂದು ಮಾಡ್ಕೊತೀನಿ, ಈ ಥರ ಒಂದು ಐಡಿಯಾದಲ್ಲಿ ಎಲ್ಲ ಉಂಡೆ ಮಾಡಿ ಸಪ್ರೇಟ್ ಸಪ್ರೇಟ್ ಎಲ್ಲ ಮಾಡಿ ಇಟ್ಕೊಂಬಿಟ್ಟು ಆಮೇಲೆ ಒಸ್ಕೊಂಡು ಸುಟ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಸೊ ಅದೇ ರೀತಿಯೇ ನಾನು ಸಹ ಮಾಡ್ಕೊತಾ ಇದ್ದೀನಿ. ಈ ಥರ ಕೆಲವರು ಎಲ್ಲ ಕೆಳಗಡೆ ಮಾಡ್ಕೊತಾರೆ, ಕೆಲವರು ನಾನು ಈ ಥರ ಕೈಯಲ್ಲೇ ಮಾಡ್ಕೋತೀನಿ. ಮೇಯ್ನ್ ಏನಪ್ಪ ಅಂತಂದರೆ ಈ ಒಬ್ಬಟ್ಟು ಕಿತ್ತೋಗ್ಬಾರ್ದು ಆ ಥರ ಇತ್ತು ಅಂದರೆ ಏನು ಮಾಡಬೇಕು ಅಂದರೆ, ಮೇಯ್ನ್ ಮೈದಾನ ನಾವು ಸ್ಟಫಿಂಗಿಗೆ ಹಾಕಿ ನಾವು ಉಂಡೆ ಮಾಡ್ತೀವಲ್ಲ, ಅದು ನಾವು ಯಾವ ಥರ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅಂದರೆ ಒಂದು ಕಡೆ ಮೈದಾ ಜಾಸ್ತಿ ಇರುತ್ತೆ, ಒಂದು ಕಡೆ ಕಡಿಮೆ ಇರುತ್ತೆ. ಆ ಥರ ಇರಬೇಕಾದ್ರೆ ಒಂದೊಂದು ಟೈಮ್ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಈ ಥರ ಮಾಡ್ಕೊಂಬಿಟ್ರೆ ಕೈಯಲ್ಲೇ ಸ್ಪ್ರೆಡ್ ಮಾಡಿಕೊಂಡು ಇದು ಮಾಡಿಕೊಂಡ್ರೆ ಎಲ್ಲೂ ಎಲ್ಲೇ ಆಗಿರ್ಬೋದು ಮೈದಾ ಆಗಿರೋದು ಜಾಸ್ತಿ ಥರ ಕಾಣೋದಿಲ್ಲ, ಮತ್ತು ಜಾಸ್ತಿ ಆಗಿ ಕಮ್ಮಿ ಆಗಿ ಕಿತ್ತೋಗೋ ಚಾನ್ಸಸ್ಸೇ ಇರೋದಿಲ್ಲ. ಸೊ ಈ ಥರ ನಾನು ಟ್ರೈ ಮಾಡ್ಕೊತೀನಿ. ಸೊ ಅಂದರೆ ಸ್ಟಾರ್ಟಿಂಗೇನೆ ಕಲಿಬೇಕು ಅಂದರೆ ಈ ಥರ ಆಗಲ್ಲ. ಒಂದು 2-3 ಸಲ ಈ ಥರ 1, 2, 3 ಕಲ್ತ್ಕೊಂಬಿಟ್ರೆ ಮತ್ತೆ ಆರಾಮಾಗಿ ಕಲ್ತ್ಕೊಬೋದು. ಈ ಕೆಳಗಡೆ ಅಂದರೆ ಒಂದು ಪೇಪರ್ ಮೇಲೆ ಹಾಕ್ಕೊಂಡು ಹಿಂಗೆ ಮಡ್ಚ್ಕೋತೀವಲ್ಲ, ಆ ಥರ ಮಡ್ಚ್ಕೊಳ್ಳೋದಕ್ಕೋದ್ರೆ ಆ ಥರ ಕಿತ್ತೋಗೋ ಚಾನ್ಸಸ್ ಜಾಸ್ತಿ ಆ ಥರ.
ಅದಕ್ಕೋಸ್ಕರ ಈ ಥರ ಒಂದು ಸ್ವಲ್ಪ ಈಸಿಯಾಗಿ ಮಾಡ್ಕೊಬೋದು ಅಂತ ಈ ಥರ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ಬೋದು, ಯಾವುದೇ ಥರ ನಂದು ಅಂದರೆ ಒಬ್ಬಟ್ಟು ಮಾಡಬೇಕಾದ್ರೆ ಎಲ್ಲೂ ಕಿತ್ತೋಗದೆ ಮಾಡ್ಕೊಂಡಿದ್ದೀನಿ. ಹಾಗೆ ತೆಳುವಾಗಿ ಸಹ ಮಾಡ್ಕೊಬೋದು. ಪೇಪರು ಹುಡುಕ್ದೆ, ಪೇಪರ್ ಸಿಗಲಿಲ್ಲ. ಅಂದರೆ ಸಿಕ್ಕಿದ ಪೇಪರಲ್ಲೇ ಇದು ಎಣ್ಣೆ ಪೇಪರ್ ಸಿಕ್ಕಿತ್ತು ಅಂತ ಹೇಳಿದ್ನಲ್ಲ, ಸಿಕ್ಕಿತ್ತು. ಆದರೂ ಸಿಕ್ಕಿದ್ರು ಅದನ್ನು ಯೂಸ್ ಮಾಡಿದೆ. ಇದೊಂದು ಪೇಪರ್ ತೊಗೊಂಡೆ. White colour paper, sari paper ಆ ಥರ ಏನಾದರೂ ಇತ್ತು ಅಂದರೆ ಅದು ಸಹ ಆಗುತ್ತೆ. ಸೊ ಅದು ಟೈಮಿಗೆ ಸಿಗಲಿಲ್ಲ, ಅದಕ್ಕೋಸ್ಕರ ಸಿಕ್ಕಿದ ಪೇಪರಲ್ಲೇ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಬ್ಬಟ್ಟು ಸಹ ಆಯಿತು. ಬಿಸಿ ಬಿಸಿ ಒಬ್ಬಟ್ಟು ಮಾಡ್ಕೊಳ್ತಾ ಇಲ್ಲಿ ತಾತ ಬಂದು ಕೂತ್ಕೊಂಡಿದ್ರು ಊಟಕ್ಕೆ ಅಂತಂದ್ಬಿಟ್ಟು, ಅವ್ರಿಗೆ ಕೊಟ್ಬಿಡೋಣ, ಅವ್ರು ಊಟ ಮಾಡ್ಕೊಂಡು ಹೊರಡ್ತಾರೆ ಅಂದ್ಬಿಟ್ಟು ಅವ್ರಿಗೂ ಸಹ ಎರಡು ಮಾಡಿಕೊಟ್ಟೆ. ಮಾಡಿಕೊಟ್ಟಿದ್ದಾದಮೇಲೆ ನೆಕ್ಸ್ಟ್ ಇನ್ನು ಮಿಕ್ಕಿದ್ದಂಥವು ನಮ್ಗಳಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅಂದರೆ ಮನೆಯವರು ಬಿಸಿ ಬಿಸಿ ಇರಬೇಕಾದ್ರೆ ತಿನ್ನಲ್ಲ, ಒಂದು ಸ್ವಲ್ಪ ಆರಿರಬೇಕು ಅವ್ರಿಗೆ. ತಂಗ್ಳು ಒಬ್ಬಟ್ಟು ಇಷ್ಟಪಡ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಥರ ಅಲ್ವಾ, ಒಬ್ಬೊಬ್ರದ್ದು ಒಂದೊಂದು ಥರ ಟೇಸ್ಟು. ಸೊ ಅದೇ ರೀತಿಯೇ ನನಗೆ ಬಿಸಿ ಬಿಸಿ ಒಬ್ಬಟ್ಟು ಇಷ್ಟ ಆದರೆ ಅವ್ರಿಗೆ ತಂಗ್ಳು ಒಬ್ಬಟ್ಟು ಇಷ್ಟ. ಅದಕ್ಕೋಸ್ಕರ ಇವಾಗ ನೈಟ್ ಅವ್ರು ತಿನ್ನಲ್ಲ. ಏನಾದರೂ ಮಿಕ್ಕಿದ್ರೆ ಬೆಳಗ್ಗೆ ಒಂದು ಸ್ವಲ್ಪ ಒಂದು ತಿಂತಾರೆ. ಅದಕ್ಕೋಸ್ಕರ ಮಾಡಿ ಇಡ್ತಾ ಇದ್ದೀನಿ, ಬೆಳಗ್ಗೆ ಬೇಕಾದರೆ ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ನೋಡ್ತಾ ಇರ್ಬೋದು. ಅಂದರೆ ಮಾಡಬೇಕು ಅಂದರೆ ಕೆಲವ್ರಿಗೆ ಈ ಪೇಪರು ಅದೇ ಒಂದೇ ಥರ ಪೇಪರ್ ಇರಬೇಕು, ಆ ಥರ ಪೇಪರ್ ಈ ಥರ ಪೇಪರು ಎಲ್ಲ ಕರೆಕ್ಟಾಗಿದ್ದೇ ಮಾಡಬೇಕು ಅಂತ ಹೇಳ್ತಾರೆ. ಸೊ ನಾನು ಆ ಥರ ಇಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ ಆಗಿಬಿಟ್ಟಿದ್ದೀನಿ. ಇರಲೇಬೇಕು ಅನ್ನೋದೇನಿಲ್ಲ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಸೊ ಪೇಪರ್ ನೋಡಿದೆ, ಸಿಗಲಿಲ್ಲ. ಪೇಪರು ಹುಡುಕ್ದೆ, ಅದಕ್ಕೋಸ್ಕರ ಸಿಗಲಿಲ್ಲ. ಈ ಒಬ್ಬಟ್ಟು ತಟ್ಟಲಿಕ್ಕೆ, ರೊಟ್ಟಿ ತಟ್ಟಲಿಕ್ಕೆ ಪೇಪರ್ ಬಂದಿದೆಯಲ್ಲ, ಅದೊಂದು ಸಲ ಟ್ರೈ ಮಾಡಬೇಕು, ನೋಡೋಣ. ಅದೇನಾದರೂ ಸಿಕ್ಕಿದ್ರೆ ಈ ಮಾಮೂಲಿ ದಿನಸಿ ಐಟಮ್ಸ್ ಸಿಗುತ್ತಲ್ಲ, ಈ ಶಾಪುಗಳಲ್ಲಿ ಸಿಗುತ್ತೆ, ಒಂದು ಸಲ ವಿಚಾರಿಸಿ ನೋಡಿ ತಗೋಬೇಕು, ನೋಡೋಣ. ಅದು ಒಂದು. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ನಾಲ್ಕೈದು ಇತ್ತು ಅಷ್ಟೇ, ಅವು ಸಹ ಮಾಡಿಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು ಸಹ, ಸಾಫ್ಟಾಗಿ ಸ್ಮೂತಾಗಿ ಚೆನ್ನಾಗಿ ಬಂದಿತ್ತು. ಅಮ್ಮನೂ ಇಷ್ಟಪಟ್ಟು ತಿಂದ್ಲು. ಏನೋ ಅಪರೂಪಕ್ಕೆ ಕೇಳಿಬಿಟ್ಟಿದ್ದಾಳೆ ಅಂತಂದ್ಬಿಟ್ಟು ಮಾಡಿದೆ. ಅಂದರೆ ಇತ್ತೀಚೆಗೆ ಕೇಳ್ತಾಳೆ, ಅವಳಿಗೆ ಗೊತ್ತಾಗುತ್ತಲ್ಲ, ಇದೇ ಇಂಥದ್ದೇ ಇದು, ಇಂಥದ್ದೇ ಇದು ಅಂತ ಗೊತ್ತಾಗುತ್ತಲ್ಲ, ಕೇಳ್ತಾಳೆ, ಬಾಯಿ ಬಿಟ್ಟು ಕೇಳ್ತಾಳೆ. ಚಪಾತಿ ಕೇಳ್ತಾಳೆ, ಈ ಥರ ಒಬ್ಬಟ್ಟು ಇದೇ ಫಸ್ಟ್ ಕೇಳಿದ್ದು, ದೋಸೆ ಕೇಳ್ತಾಳೆ, ಮತ್ತು ಎಲ್ಲ ಅಂದರೆ ತಿನ್ನೋ ಅಂಥದ್ದು ಮಾಡ್ಕೊಡೋಣ ಅಂತ ಅಂದ್ಬಿಟ್ಟು ಕೇಳಿದ್ಲು ಅಂತಂದ್ಬಿಟ್ಟು ಎಲ್ಲ ಮನೆಯಲ್ಲೇ ಇತ್ತು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಒಬ್ಬಟ್ಟು ನೋಡ್ತಾಯಿದ್ರಲ್ಲ, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ. ಚೆನ್ನಾಗಿ ಬಂದಿತ್ತು ಎಲ್ಲ ಥರ ಒಬ್ಬಟ್ಟನ್ನು. ಸೊ ಅಂದರೆ ಕೆಲವರು ತುಂಬಾ ಬಾಡ್ಸೋದಕ್ಕೆ ಹೋಗಲ್ಲ, ನನಗೆ ಈ ಥರ ಕರೆಕ್ಟಾಗಿತ್ತು, ಈ ಥರ ಇದೇ ರೀತಿಯೇ ಸುಡೋ ಅಂತ ಅದು ನನ್ನ ಶೈಲಿ. ಕೆಲವರು ಇಷ್ಟು ಬಾಡ್ಸೋದಕ್ಕೆ ಹೋಗಲ್ಲ, ಸುಮ್ಮನೆ ಹಂಗೆ ಇದು ಮಾಡಿ ಎತ್ತಾರೆ. ಕೆಲವರು ಇನ್ನೂ ಬ್ಲ್ಯಾಕಾಗಿ ಬಾಡಿಸ್ತಾರೆ, ಅಂದರೆ ಚಪಾತಿನೇ ಆಗಿರ್ಬೋದು, ಈ ಥರ ಏನಾದರೂ ಇತ್ತು ಅಂದರೆ ಇನ್ನೂ ಫುಲ್ಲು ಬಾಡ್ಸೋದು ಅಂದರೆ ಬ್ರೌನಾಗಿ ಸುಡ್ತಾರೆ. ನನಗೆ ಕರೆಕ್ಟಾಗಿ ಮೀಡಿಯಮಾಗಿ ಈ ಥರ ಇದ್ರೇ ಒಂಥರ ಚೆಂದ.
ಓಕೆ ಗೈಸ್, ಈ ವ್ಲಾಗ್ ಇಷ್ಟ ಆಗಿತ್ತು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Okay, thank you for the watching. Next ವ್ಲಾಗಲ್ಲಿ ಸಿಗೋಣ ಗೈಸ್. Thank you.